ನಮಸ್ಕಾರ ಎಲ್ಲರಿಗೂ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ವಿಶೇಷ ವಿಡಿಯೋ ಅಂದರೆ, ಗುರುರಾಯರ ರಾಘವೇಂದ್ರ ಸ್ವಾಮಿ ಈ ಮಂತ್ರ ಹೇಳಿದರೆ ನಿಮ್ಮ ಕಷ್ಟಗಳು ದೂರ ಆಗುವುದು. ಹಾಗಾದರೆ ಯಾವುದು ಆ ಮಂತ್ರ ನಾನು ಹೇಳ್ತಾ ಇದ್ದೀನಿ ಕೇಳಿ. ಗುರು ರಾಘವೇಂದ್ರ ಸ್ವಾಮಿಯನ್ನು ನಂಬಿದರೆ ಸ್ವಾಮಿ ನಮ್ಮನ್ನು ಎಂದಿಗೂ ಕೈ ಬಿಡೋದಿಲ್ಲ ಅಲ್ವಾ ಎಂಬುದು ರಾಯರ ಭಕ್ತರಿಗೆ ತುಂಬ ನಂಬಿಕೆ, ಹಾಗೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ ಅಲ್ವಾ. ಹಾಗೆ ಅದಕ್ಕೆ ತಕ್ಕಂತೆ ರಾಯರ ಪವಾಡಗಳಂತೂ ಅನೇಕ ನಡೆದಿದೆ, ನಾವೆಲ್ಲ ನೋಡ್ತಾನೆ ಇದ್ದೀವಿ ರಾಯರ ಪವಾಡವನ್ನು. ಹಾಗೆ ಗುರುರಾಯರು ಗುರುವಾರ ತುಂಬ ಶ್ರೇಷ್ಠವಾದ ದಿನ ಎಂದು ನಮಗೆಲ್ಲರಿಗೂ ಗೊತ್ತೇ ಇದೆ. ಕಷ್ಟ ಬಂದಾಗ ನಾವು ರಾಯರನ್ನು ಮನಸ್ಸಿನಲ್ಲಿ ನಾವು ನೆನ್ಕೊಂಡ್ರೆ ಸಾಕು, ನಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗೋಗುತ್ತೆ. ನಮಗೇನಾದರೂ ಕಷ್ಟ ಇದ್ದರೆ ಮನಸ್ಸಲ್ಲಿ ರಾಯರೇ ನೀವೇ ನಮಗೆ ದಾರಿ ತೋರಿಸಿ ಎಂದು ನಾವು ಮನಸ್ಸಲ್ಲಿ ಬೇಡ್ಕೊಂಡ್ರೆ ಕಷ್ಟಗಳೆಲ್ಲ ಮಂಜಿನಂತೆ ಕರಗುವುದು. ರಾಯರನ್ನು ಪೂಜಿಸಲು ಕಠಿಣ ನಿಯಮಗಳೇನಿಲ್ಲ. ನೀವೇನು ಆಡಂಬರದ ಪೂಜೆ ಮಾಡಬೇಕು, ಹಾಗೆ ಅಯ್ಯೋ ಅದೆಲ್ಲ ಬೇರೆದೆಲ್ಲ ಮಾಡಬೇಕು ಅಂತ ಏನಿಲ್ಲ. ನೀವು ಶುದ್ಧ ಮನಸ್ಸಿನಿಂದ ರಾಯರನ್ನು ಪೂಜಿಸಿದರೆ ಸಾಕು, ರಾಯರು ಅವರ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡ್ತಾರೆ. ಗುರುರಾಯರನ್ನು ನೀವು ಮಂತ್ರಗಳನ್ನು ಹೇಳುವುದರ ಮೂಲಕ ಹಾಗೆ ಪೂಜಿಸುವುದರ ಮೂಲಕ ತುಂಬ ಒಳ್ಳೆಯದು. ಅದರಲ್ಲೂ ಗುರುವಾರ ಈ ಮಂತ್ರಗಳನ್ನು ಹೇಳುವುದರಿಂದ ಹೆಚ್ಚು ಫಲ ಪಡಿಬಹುದು. ಹಾಗೆ ನಾವು ಗುರುರಾಯರ ಮಂತ್ರವನ್ನು ಹಾಗೆ ಮೂಲ ಮಂತ್ರವನ್ನು ಹೇಳುವುದರಿಂದ ಹಾಗೆ ಗಾಯತ್ರಿ ಮಂತ್ರವನ್ನು ಹೇಳುವುದರಿಂದ ಹೆಚ್ಚು ಪ್ರಯೋಜನಕಾರಿ ಆಗಿದೆ. ಹಾಗಾದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಮೂಲ ಮಂತ್ರ ನಿಮಗೆ ನಮಗೆಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನು ನೀವು ಹೇಳ್ಬೋದು ಗುರುವಾರ. ಅಲ್ಲದೆ ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಕೂಡ ಡೈಲಿ ಕೂಡ ನೀವು ಹೇಳ್ಕೊಬೇಕಾಗುತ್ತೆ. ಹಾಗೆ ನಾವು ಈ ಮಂತ್ರನ ಗುರುವಾರ ಮಾತ್ರನೇ ಹೇಳಬೇಕಾ ಅಂತ ಏನಿಲ್ಲ, ನೀವು ಪ್ರತಿದಿನನೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಂಡ್ರೆ ಸಾಕು. ಹಾಗೆ ನಾವು ರಾಘವೇಂದ್ರ ಸ್ವಾಮಿನ ರಾ ಎಂದರೆ ರಾಶಿ ದೋಷಗಳೆಲ್ಲ ದಹಿಸುವ ಅಂತ, ಗಾ ಎಂದರೆ ಘನಜ್ಞಾನ ಬಕುತಿಯಾಯ ಅಂತ, ವೇ ಎಂದರೆ ಎನ್ನ ವೇಗದಿ ಜನನ ಮರಣ ದೂರ. ಎಷ್ಟು ಚೆನ್ನಾಗಿದೆ ಅಲ್ವಾ ರಾಘವೇಂದ್ರ ಸ್ವಾಮಿಯ ಅರ್ಥ.
ದ್ರಾ ಎಂದರೆ ದ್ರವೀರ್ಣಾಯ ಶೂ ಪಾದ್ಯಾನ ಕಾಂಬ ಎಂಬ ಅರ್ಥ ಕೂಡ ಇದೆ. ಹಾಗೆ ನೀವು ಗಾಯತ್ರಿ ಮಂತ್ರನೂ ಕೂಡ ಹೇಳಬಹುದು. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪ್ರಹ್ಲಾದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ವಿದ್ಮಹೇ ತನ್ನೋ ರಾಘವೇಂದ್ರ ಪ್ರಚೋದಯತ್. ಇದು ರಾಯರ ಗಾಯತ್ರಿ ಮಂತ್ರ ಆಗಿದೆ. ಹಾಗೆ ಈ ಮಂತ್ರವನ್ನು ಹೇಳಬೇಕಾದರೆ ನಿಮ್ಮ ಬಾಯಲ್ಲಿ ಉಚ್ಚಾರಣೆ ತಪ್ಪಿಲ್ಲದಂತೆ ನೀವು ಹೇಳಬೇಕಾಗುತ್ತದೆ. ಹಾಗೆ ನೀವು ಇದನ್ನು ಗುರುವಾರ ಇಪ್ಪತ್ತೊಂದು ಬಾರಿ, ಇಲ್ಲ ಅಂದರೆ ಗುರುವಾರ ರಾಯರ ಸ್ಮರಣೆಯಲ್ಲಿ ಸಾವಿರದ ಎಂಟು ಬಾರಿ ಕೂಡ ನೀವು ಹೇಳಬಹುದು. ಹಾಗೆ ಅಷ್ಟು ಸರಿ ನಮ್ಗೆ ಇಷ್ಟು ದೊಡ್ಡದು ಆಗಲ್ಲ ಅಂದರೆ ರಾಯರ ಮೂಲ ಮಂತ್ರ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬುದನ್ನು ಹೇಳಬಹುದು. ರಾಯರ ಭಕ್ತರೆಲ್ಲೂ ಯಾ ಭಕ್ತರೆಲ್ಲ ಯಾರೆಲ್ಲ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ. Thank you so much. ಧನ್ಯವಾದಗಳು.